ಕುಂಭಮೇಳದಲ್ಲಿ ಕೇಂದ್ರದ ಸಚಿವರು ಒಬ್ಬೊಬ್ಬರಾಗಿ ಪುಣ್ಯ ಸ್ನಾನವನ್ನು ಮಾಡ್ತಾ ಇದ್ದಾರೆ. ಕೇಂದ್ರ ಗೃಹ ಸಚಿವ ಅಮಿತ್ ಷಾ ಕೂಡ ತ್ರಿವೇಣಿ ಸಂಗಮದಲ್ಲಿ ಇಳಿದು ಪುಣ್ಯ ಸ್ನಾನವನ್ನು ಮಾಡಿದರು. ಇವರಿಗೆ ಯೋಗಿ ಆದಿತ್ಯನಾಥ್ ಕೂಡ ಸಾಥ್ ಕೊಟ್ಟಿದ್ದು ವಿಶೇಷವಾಗಿತ್ತು. ಯೋಗಿ ಆದಿತ್ಯನಾಥ್ ಎಲ್ಲೋ ಒಂದು ಕಡೆ ಹಿಂಜರಿಕೆಯಲ್ಲಿದ್ದರು, ಅಂದರೆ ಅಮಿತ್ ಷಾ ಅವರ ಜೊತೆಗೆ ಪುಣ್ಯಸ್ನಾನ ಮಾಡುವ ವಿಚಾರದಲ್ಲಿ. ಆದರೆ ಇವರಿಬ್ಬರು ಕೂಡ ಒಟ್ಟಿಗೆ ತ್ರಿವೇಣಿ ಸಂಗಮದಲ್ಲಿ ಇಳಿದು ಪುಣ್ಯಸ್ನಾನವನ್ನು ಮಾಡಿದರು. ಮುಂದಿನ ಪ್ರಧಾನಿ, ದೇಶದ ಪ್ರಧಾನಿ ಅನ್ನುವಂಥ ವಿಷಯ ಬಂದಾಗ ಅಮಿತ್ ಷಾ ಆಗ್ತಾರೋ ಯೋಗಿ ಆದಿತ್ಯನಾಥ್ ಆಗ್ತಾರೋ, ಇವರಿಬ್ಬರ ನಡುವೆ ಸ್ಪರ್ಧೆ ಇದೆ. ಸೊ ಯೋಗಿ ಆದಿತ್ಯನಾಥ್ ಕಂಡ್ರೆ ಅಮಿತ್ ಶಾಗೆ ಆಗೋದಿಲ್ಲ, ಮುಂದಿನ ಪ್ರಧಾನಿ ಅಂತಾನೆ ಯೋಗಿ ಬಿಂಬಿತರಾಗ್ತಾ ಇರೋದ್ರಿಂದ ಅಮಿತ್ ಶಾಗ್ ಅವ್ರ ಬಗ್ಗೆ ಹೊಟ್ಟೆ ಕಿಚ್ಚಿದೆ. ಈ ಎಲ್ಲ ಚರ್ಚೆಗಳು ಬಹಳಷ್ಟು ನಡೆದಿತ್ತು. ಯಾಕಂದರೆ ಉತ್ತರ ಪ್ರದೇಶ ಚುನಾವಣೆಯ ವೇಳೆ, ಲೋಕಸಭಾ ಅಭ್ಯರ್ಥಿಗಳನ್ನು ಹಾಕುವಂಥ ವೇಳೆ ಯೋಗಿ ಆದಿತ್ಯನಾಥ್ ಹೇಳಿದಂಥ ಅಭ್ಯರ್ಥಿಗಳನ್ನು ಹಾಕಲಿಲ್ಲ. ಹಾಗಾಗಿನೇ BJP ಇಷ್ಟು ಹಿನ್ನಡೆ ಕಾಣೋದಕ್ಕೆ ಕಾರಣ ಆಯಿತು. ಇದರ ಹಿಂದೆ ಅಮಿತ್ ಷಾ ಕೈವಾಡ ಇತ್ತು. ಅಮಿತ್ ಷಾ ಅವರು ತಮಗೆ ಬೇಕಾದಂಥ ಅಭ್ಯರ್ಥಿಗಳನ್ನು ಹಾಕಿಸಿ ಯೋಗಿ ಅಭ್ಯರ್ಥಿಗಳನ್ನು ಸೈಡಿಗಿರಿಸಿ ಬಹಳಷ್ಟು ಜನ ಸೋಲೋದಕ್ಕೆ ಕಾರಣ ಆದರೂ ಇಲ್ಲಿ ಅನ್ನುವಂಥದ್ದೆಲ್ಲ ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ BJP ಬಹಳಷ್ಟು ದೊಡ್ಡ ಸೋಲನ್ನು ಕಾಣ್ತು. ಅಲ್ಲಿ SP ದೊಡ್ಡ ಶಕ್ತಿಯನ್ನು ವೃದ್ಧಿಸಿಕೊಳ್ತು. ಹಾಗಾಗಿ ಈ ವಿವಾದಗಳಿರುವಾಗ ಅಂದರೆ ಒಂದಷ್ಟು ಚರ್ಚೆ ಇದೆ BJPಯ ಒಳಗೇನೆ, ಮೋದಿ ನಂತರದ ಪ್ರಧಾನಿ ಅಂದರೆ ಯೋಗಿ ಅಂತ ಭಾಳಷ್ಟು ಜನ ಹೇಳ್ತಾ ಇರುವಾಗ ಅದು ಅಮಿತ್ ಷಾ ಅಂತ ಒಂದಷ್ಟು ಜನ ಹೇಳ್ತಾರೆ. ಯಾಕೆಂದರೆ ಮೋದಿ ನಂತರದ ನಂಬರ್ 2 ಅಂತಿರೋದು ಅಮಿತ್ ಷಾ. ಈಗ ಇದರ ನಡುವೆನೆ ಅಮಿತ್ ಷಾ ಜೊತೆಗೆ ಯೋಗಿ ಪುಣ್ಯ ಸ್ನಾನವನ್ನು ಮಾಡಿತ್ತು. ಆದರೂ ಸ್ವಲ್ಪ ಹೊತ್ತು ಅಮಿತ್ ಷಾ ಅಕ್ಕಪಕ್ಕದಲ್ಲಿ ಕಂಡರೂ ಕೂಡ ಮತ್ತೆ ಅವರು ಕಾಣಿಸ್ಕೊಳ್ಳೋದಿಲ್ಲ. ಹಾಗಾಗಿ ಪುಣ್ಯ ಸ್ನಾನದ ವೇಳೆ ಅಂತೂ ಗೃಹ ಸಚಿವರಿಗೆ ಅವರು ಬಂದಾಗ, ಪಕ್ಷದ ಹಿರಿಯ ನಾಯಕ ಬಂದಾಗ ಅದಕ್ಕೆ ಯೋಗಿ ಆದಿತ್ಯನಾಥ್ ಸಾಥ್ ಕೊಟ್ಟರು ಅನ್ನೋದಂತೂ ಎಲ್ಲ ಕಡೆ ಈಗ ಸುದ್ದಿ, ಈ ವಿಡಿಯೋಗಳು ಹರಿದಾಡ್ತಾ ಇವೆ.